ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಆ, ಇದು ಯಾವ ಥರ ತಗೊಳ್ಳೋದು ಇದ್ರ ರೇಟ್ ಎಷ್ಟು ಎಸ್ ಸಿ ಎಸ್ ಎಷ್ಟು ಜನರಲ್ ಅವ್ರಿಗೆ ಎಷ್ಟು ಇದು ಯಾವ ಥರ ತಗೊಬೇಕು ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀನಿ ವಿಡಿಯೋ ಲೆಂತ್ ಆಗುತ್ತೆ ಸ್ವಲ್ಪ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೇಳ್ಬೋದು one B H K flat ಯಾವ ಥರ ರೇಟು ನೀವು ಅರ್ಜಿ ಎಲ್ಲಿ ಸಲ್ಲಿಸ್ಬೇಕು ಯಾವ ಡಾಕ್ಯುಮೆಂಟ್ಸ್ ಬೇಕು ಇದ್ರ ರೇಟ್ ಎಷ್ಟು ಅಮೌಂಟು ಹೊಸ್ದಾಗಿ ನಾವು ಯಾವ ಥರ ಅಪ್ಲೈ ಮಾಡ್ಬೋದು ಪ್ರತಿಯೊಂದು ನಿಮಗೆ ಇಲ್ಲಿ ನಾನು ಈ ವಿಡಿಯೋದಲ್ಲಿ ಆ, ಸಂಪೂರ್ಣ ಮಾತ್- ಮಾಹಿತಿ ಕೊಟ್ಟಿದ್ದೀನಿ ಫ್ರೆಂಡ್ ಇಲ್ಲಿ ನಿಮಗೆ ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ ಮಿನಿಮಮ್ಮು ಹದಿನಾರು ಹದಿನೇಳು ನಿಮಿಷ ಆಗುತ್ತೆ ಯಾಕೆಂದರೆ ಪ್ರತಿಯೊಂದು ಡೀಟೇಲ್ಸು ತಿಳಿಸ್ಬೇಕಲ್ಲ ಹಾಗಾಗಿ ನೀವು ವಿಡಿಯೋ ಸ್ಕಿಪ್ ಮಾಡಬೇಡಿ ಒಂದು ಸರಿ ನೋಡಿ ನಮಸ್ಕಾರ ಫ್ರೆಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡಿ ಫ್ರೆಂಡ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend ನಿಮಗೆ ಏನು ತೋರಿಸ್ತಾ ಇದ್ದೀನೋ one B H K flat Bengaluru ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ ಫ್ರೆಂಡ್ ಇದು ಏನು ಬೆಂಗಳೂರಿನಲ್ಲಿರುವಂತಹ ಬಡ ಜನರಿಗೋಸ್ಕರ ಸರ್ಕಾರದವರು ಕಟ್ಟುತ್ತಿರುವಂಥ one B H K flat ಮೂಲಭೂತ ಸೌಕರ್ಯಗಳು ಅಂದರೆ ನೀರು ಹೊರಚರಂಡಿ ಮತ್ತು ರಸ್ತೆ ಇವು ಪೂರ್ತಿ ವ್ಯವಸ್ಥೆಗೊಂಡಿರುವಂತಹ one B H K flat ಬೆಂಗಳೂರಿನಲ್ಲಿ ರೆಡಿ ಆಗ್ತಾ ಇದೆ ಫ್ರೆಂಡ್ ಈ ಸುಮಾರು ಜನ ಅಲ್ಲೇ ರೆಡಿ ಆಗಿದ್ದಾವೆ ಸಾಕಷ್ಟು ಜನ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ ಅದೇ ಥರ ಇನ್ನು ಕೆಲ ಕಡೆ ಕಟ್ತಾ ಇದ್ದಾರೆ ಇನ್ನು ಕೆಲ ಕಡೆ ನಿಲ್ಲಿಸಿರೋವು ಸಹ ಪುನರಾರಂಭ ಮಾಡ್ತಾ ಇದ್ದಾರೆ ಫ್ರೆಂಡ್ ಈಗ ಏನು ನಿಮಗೆ one B H K flat ತೋರಿಸ್ತಾ ಇದ್ದೀನೋ ಫ್ರೆಂಡ್ ಇದು ಹದಿನಾಲ್ಕು ಫ್ಲೋರು ಮತ್ತು ಎಂಟು ಫ್ಲೋರು ಮತ್ತು ಜಿ ಪ್ಲಸ್ ತ್ರೀ ಮೂರು ಫ್ಲೋರು ಇವು ಹೊಂದಿರುವಂತಹ one B H K flat ನಮ್ಮ ಬೆಂಗಳೂರಿನಲ್ಲಿ ಆ, ಕಟ್ತಿರುವ ಸರ್ಕಾರದವರು ಫ್ರೆಂಡ್ ಇದು ಇದು ಸಾಕಷ್ಟು ಯಲಹಂಕ ಕ್ಷೇತ್ರ ಮತ್ತು ಯಶವಂತಪುರ ಕ್ಷೇತ್ರ ಆ, ದಾಸರಳ್ಳಿ ಅದೇ ಥರ ಎಲೆಕ್ಟ್ರಾನಿಕ್ ಸಿಟಿ ದಕ್ಷಿಣ ವಲಯ ಅದೇ ಮಹದೇವಪುರ ಈ ಎಲ್ಲ ಕಡೆ ಸುತ್ತ ಸರೌಂಡಿಂಗಲ್ಲಿ ಕಟ್ಟುತ್ತಿರುವಂತಹ ಆ one B H K flat ಮತ್ತು two B H K flat ಇಲ್ಲಿ ಕಟ್ ನಿರ್ಮಿಸ್ತಾ ಇದ್ದಾರೆ ಫ್ರೆಂಡ್ ಫ್ರೆಂಡ್ ಇದು ನೀವೇನೇ ಒಂದು ತಗೊಬೇಕು ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮ ಏನು ಅಲ್ಲಿ ನೀವು ಅರ್ಜಿ ಹಾಕಬೇಕಾಗುತ್ತೆ ಫ್ರೆಂಡ್ ಇಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಇಲ್ಲೂ ಸಹ ಲಿಂಕ್ ತೋರಿಸ್ತಾ ಇರ್ತೀನಿ ಫ್ರೆಂಡ್ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ಕೇಳಿಸ್ತಾಯಿದ್ರು ಸೊ ಇದು ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂದರೆ ಹೊಸ ಹೊಸ ಸಬ್ಸ್ಕ್ರೈಬರ್ಸು ನೋಡ್ತಿರುವಾಗ ಅವರು ಕೇಳ್ತಾರೆ ಈಗ ನಾನು ಹೊಸ್ದಾಗಿ ನೋಡಿರ್ತೀನಿ ಏನೂ ಗೊತ್ತಿರಲ್ಲ ಇದ್ರ ಬಗ್ಗೆ ಮಾಹಿತಿ ಕೇಳ್ತಾರೆ ಹಾಗಾಗಿ ನಾನು ಮಾಹಿತಿ ಕೊಡ್ತೀನಿ ಈ ಹಳಬ್ರಿಗೆ ಇದು ಏನು ಇದನ್ನೇ ಹೇಳ್ತಾನೆ ಅಂತ ತಿಳ್ಕೊಬೇಡಿ ಆ, ಸದ್ಯಕ್ಕೆ ಈಗ ನಾನು ಏನು ನಿಮ್ಗೆ ತೋರಿಸ್ತಾ ಇದ್ದೀನೋ ಇದು one B H K flat ನಮ್ಮ ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಾ ಇರೋದು. ಆ ಫ್ರೆಂಡ್, ಏನು one B H K flat ಇಲ್ಲಿ ಸಾಕಷ್ಟು ಕಡೆ ನಿರ್ಮಾಣ ಆಗ್ತಾ ಇದೆ. ಕೆಲವು ಕಡೆ ಹಂಚಿ ಆಗಿದ್ದಾವೆ, ಕೆಲವು ಕಡೆ ಇನ್ನೂ ಪ್ರಾರಂಭ ಆಗ್ತಾ ಇದ್ದಾವೆ. ಫ್ರೆಂಡ್, ಈ ಸದ್ಯದಲ್ಲಿ ನಿಮಗೆ ಏನು ಈ ಥರ ಎಲ್ಲ ಫುಲ್ಲು ಫಿನಿಶಿಂಗ್ ಮಾಡಿ ನಿಮ್ಮ ಹ್ಯಾಂಡ್ ಓವರ್ ಕೊಡ್ತಾರೆ. ಒಟ್ಟಿನಲ್ಲಿ ಫ್ಲ್ಯಾಟು ಹದಿನಾಲ್ಕು ಫ್ಲೋರು, ಜಿ ಪ್ಲಸ್ ತ್ರೀ ಮತ್ತು ಎಸ್ ಫೋರ್ಟೀನ್ ಈ ಥರ ಒಳಗೊಂಡಿರುವಂತಹ one B H A flat. Friend, ಇಲ್ಲಿ ಸಾಕಷ್ಟು ಜನ ದರ ಎಷ್ಟಿದೆ ಸಹ ಅಂತ ನೀನು ಈಗ ಸದ್ಯಕ್ಕೆ ನಾನು ಹೇಳ್ತಿರೋ ದರ ಹೊಸಬ್ರಿಗೆ ಅನ್ವಯಿಸುತ್ತೆ. ಇಲ್ಲಿ ಯಾವುದೇ ಥರ ಇಲ್ಲಿ ಹಳಬ್ರಿಗೆ ಅನ್ವಯಿಸಲ್ಲ. ಏನು ನಿಮಗೆ ಹೊಸಬ್ರಿಗೆ ಅನ್ವಯಿಸುತ್ತೆ ಅಂತ ನಾನು ತಿಳಿಸ್ತೀನಿ. ಯಾಕೆಂದರೆ ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಳಬ್ರಿಗೆ ಹಳೆ ದರ ಏನಿದೆಯೋ ಅದೇ ದರ ಇರುತ್ತೆ. ಫ್ರೆಂಡ್, ಈ ಸದ್ಯಕ್ಕೆ ಈಗ ಏನು ಈಗ one B H A flat ರೀಸೆಂಟಾಗಿ ಅಂದರೆ ಅವ್ರು ತಿಳಿಸಿದರು. ಫ್ರೆಂಡ್, ಈಗ ಸದ್ಯಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಫ್ಲ್ಯಾಟ್ ರೇಟು. ಅಂದರೆ ನೀವು ಏನು ಜಿ ಎಸ್ ಟಿ ಎಲ್ಲ ಆ್ಯಡ್ ಆಗಿರುತ್ತೆ. ಫ್ರೆಂಡ್, ಇಲ್ಲಿ ಟೋಟಲು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ. ನಿಮಗೆ ಸಬ್ಸಿಡಿ ಹೊರತುಪಡಿಸಿ ಏನು ಎಸ್ ಸಿ ಎಸ್ ಟಿಗೆ ಜನರಲ್ ಅವ್ರಿಗೂ ಇಲ್ಲಿ ಸಬ್ಸಿಡಿ ಸಬ್ಸಿಡಿ ಇರುತ್ತೆ. ಫ್ರೆಂಡ್, ಇಲ್ಲಿ ಮೊದಲಿಗೆ ನಾನು ತಿಳಿಸೋದು ಜನರಲ್ ಕ್ಯಾಟಗಿರಿಗೆ ಹೇಳ್ತೀನಿ. ಫ್ರೆಂಡ್, ಸಬ್ಸಿಡಿ ಹೊರತುಪಡಿಸಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಬ್ಸಿಡಿ ಹೊರತುಪಡಿಸಿ ಜನರಲ್ ಅವ್ರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಬೀಳುತ್ತೆ. ಅಂದರೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸಬ್ಸಿಡಿ ಹೋಗುತ್ತೆ ಜನರಲ್ ಅವ್ರಿಗೆ. ನೀವು ಏನು ಸಬ್ಸಿಡಿ ಹೊರತುಪಡಿಸಿ ನೀವು ಕ ಫ್ಲ್ಯಾಟ್ಗಳ ರೇಟು ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಪ್ಲಸ್ ಮೂರು ಸಾವಿರ ರೂಪಾಯಿ ಮೀಟ್ರ್ ಬಾಡಿಗೆ ಸೇರಿಸಿದರೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಇಲ್ಲಿ ಜನರಲ್ ಬೀಳುತ್ತೆ. ಸಬ್ಸಿಡಿ ಎಲ್ಲ ಹೊರತುಪಡಿಸಿ ನೀವು ಹೊಸ್ದಾಗಿ ನೀವು ಅರ್ಜಿ ಹಾಕೋದಕ್ಕೆ ನಾನು ಹೇಳ್ತಿರೋ ವಿಷಯ ಕನ್ಫ್ಯೂಸ್ ಮಾಡ್ಕೊಬೇಡಿ. ಹಂಗೇನಾರ ನೀವು ಐವತ್ತು ಸಾವಿರ ಕಟ್ಟಿದರೆ ಇಲ್ಲಿ ಮೈನಸ್ ಆಗುತ್ತೆ ನಿಮಗೆ. ಐವತ್ತು ಸಾವಿರ ನೀವು ಕಟ್ಟಿದರೆ ಇನ್ನು ಎಂಟು ಲಕ್ಷದ ಮೂರು ಸಾವಿರ ರೂಪಾಯಿ ನೀವು ಪೇ ಮಾಡಬೇಕಾಗುತ್ತೆ. ನೀವು ಹೊಸ್ದಾಗಿ ನೋಡೋ ಅಂಥವ್ರು ಇಲ್ಲಿ ಫುಲ್ ಅಮೌಂಟ್ ಟೋಟಲು ಐವತ್ತು ಸಾವಿರ ರೂಪಾಯಿ ಕಟ್ಟಿ ನಂತರ ಎಂಟು ಲಕ್ಷ ಚಿಲ್ಲರೆ ಕಟ್ಟಬೇಕಾಗುತ್ತೆ. ಇದು ಜನರಲ್ ಕ್ಯಾಟಗಿರಿಗಾಗುತ್ತೆ. ಅದೇ ಥರ ನೆಕ್ಸ್ಟು ನೋಡೋದಾದರೆ ಈಗ ಎಸ್ ಸಿ ಎಸ್ ಟಿ ಬರೋಣ. S C S T O B C ಇವೆಲ್ಲ ಏನು ಗ್ರೂಪ್ ಬರ್ತಾವೋ ಅವ್ರಿಗೆ ಫ್ರೆಂಡ್ ಇಲ್ಲಿ ಟೋಟಲ್ ರೇಟು ಅವ್ರಿಗೂ ಸಹ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರನೇ ಏನು ಜಿ ಎಸ್ ಟಿ ಆ್ಯಡ್ ಆಗುತ್ತೆ. ಪ್ಲಸ್ ಮೂ ಮೂರುವರೆ ಲಕ್ಷ ಇವರಿಗೆ ಸಬ್ಸಿಡಿ ಹೋಗುತ್ತೆ. ಮೂರುವರೆ ಲಕ್ಷ ಸಬ್ಸಿಡಿ ಹೋದರೆ ಇನ್ನು ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇವರು ಎಸ್ ಸಿ ಎಸ್ ಟಿಯವರು ಕಟ್ಟಬೇಕಾಗುತ್ತೆ. ಇನ್ನು ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಿದರೆ ಇದ್ರಲ್ಲಿ ಮೈನಸ್ ಮಾಡ್ಕೊಳ್ಳಿ ಅಂತ ನಿಮ್ಗೆ ತಿಳಿಸ್ತೀನಿ. ಹೊಸೊಬ್ರು ಟಿ ಸಿ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ಮೂರು ಸಾವಿರ ರೂಪಾಯಿ ಮೀಟ್ರ್ ಬಾಡಿಗೆ, ಟೋಟಲು ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಆಗುತ್ತೆ ಅಂತ ನಾನು ತಿಳಿಸ್ತೀನಿ.
ಫ್ರೆಂಡ್, ಏನು ನಿಮಗೆ ಇನ್ನು ನೀವು ತಾಳ ಅಂತಾರೋ.
ಮತ್ತು ಇಲ್ಲಿ ನೀವು ತಿಳಿಸೋದಿಷ್ಟೇ, ನೀವೇನು ಇಷ್ಟು ಚಾರ್ಜಸ್ ಆಗುತ್ತೆ ವಿತ್ ರಿಜಿಸ್ಟ್ರೇಷನ್ ಖರ್ಚು. ಮತ್ತು ನಿಮಗೆ ಒಂದು ರಿಜಿಸ್ಟ್ರೇಷನ್ ಖರ್ಚು ಅಂದಾಜು ಒಂದು ಐವತ್ತು ಸಾವಿರ ರೂಪಾಯಿ ಆಗ್ಬೋದು ಆ ಜನರಲ್ ಕ್ಯಾಟಗರಿಗೂ ಮತ್ತು ಎಸ್ ಸಿ ಎಸ್ ಟಿ ಅವ್ರಿಗೂ. ರಿಜಿಸ್ಟ್ರೇಷನ್ ಖರ್ಚು ಸ್ವತಃ ನಿಮ್ಮದೇ ಖರ್ಚಾಗಿರುತ್ತೆ ಫ್ರೆಂಡ್. ಅದು ಹತ್ತತ್ರ ಒಂದು ಐವತ್ತು ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಖರ್ಚು ಇರುತ್ತೆ. ಬೇ ಇಷ್ಟು ನಿಮಗೆ ತಿಳಿಸ್ತೀನಿ. ಟೋಟಲ್ ಅಮೌಂಟು ಒಂದು ಇನ್ನೊಂದು ಸರಿ ಮತ್ತೆ ತಿಳಿಸ್ತೀನಿ. ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಜನ್ರಲವ್ರಿಗೆ, ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ. ಅದೇ ಥರ ಎಸ್ ಸಿ ಎಸ್ ಟಿ ಅವ್ರಿಗೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಹೊರತುಪಡಿಸಿ ಏಳು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ವಿತ್ ರಿಜಿಸ್ಟ್ರೇಷನ್ ಖರ್ಚು. ಮಿನಿಮಮ್ ಒಂದು ಐವತ್ತು ಸಾವಿರ ರೂಪಾಯಿ ಅದು ಹತ್ತತ್ರ ನಿಮಗೆ ರಿಜಿಸ್ಟ್ರೇಷನ್ ಖರ್ಚು ಬರುತ್ತೆ ಸ್ವತಃ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ನಿಮಗೆ ಹೇಳೋ ಈ ಬೆಂಗಳೂರಿನಲ್ಲಿ ಏನು one B H K flat ಇದೆಯೋ ಅಷ್ಟು ನಿಮಗೆ ಸಾಕಷ್ಟು ಜನ ಅಲ್ಲೇ ಬುಕ್ ಮಾಡಿದ್ದಾರೆ. ಇನ್ನು ಕೆಲವು ಕಡೆ ಈಗ ಓಪನ್ ಆಗ್ತಾ ಇದ್ದಾವೆ. ನೀವು ನೋಡಿ ಸೆಲೆಕ್ಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಬೋದು. ನಿಮ್ಮ ಹತ್ತಿರ ಇರುವ ಎಮ್ ಎಲ್ ಎ ಹತ್ರನೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಸ್ಥಳೀಯರು ಅಂತ ಇರುತ್ತೆ. ಸ್ಥಳೀಯರು ಅಂತ ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ತಿರ ಹತ್ರ ನೀವು ಅದೇ ಜಾಗದಲ್ಲಿ ಬೇಕು ಅಂದರೆ ನಿಮ್ಮ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಮ ಎಲ್ಲಿ ಖಾಲಿ ಇದಾವೋ ಆ ಜಾಗದಲ್ಲಿ ನಿಮ್ಮ ಎಮ್ ಎಲ್ ಎರು ನಿಮ್ಮ ಮನೆ ನಂಬರ್ ಕೊಡ್ತಾರೆ. ಅಪ್ಲಿಕೇಶನ್ ಹಾಕಿ ನೀವು ಐವತ್ತು ಸಾವಿರ ರೂಪಾಯಿ ಕಟ್ಟಾದ ನಂತರ, ನೀವು ಸೆಲೆಕ್ಟ್ ಆದ ನಂತರ, ಏಕ್ದಮ್ ಕೊಡಲ್ಲ, ನೀವು ಸೆಲೆಕ್ಟ್ ಆಗಬೇಕು. ಆ ನಂತರ ನೀವು ಸಾರ್ವಜನಿಕರಂತ ಇರುತ್ತೆ. ಸಾರ್ವಜನಿಕರಲ್ಲಿ ನೀವು ಹೋದರೆ ನಿಮಗೆ ನೇರವಾಗಿ ನೀವು ಬೆಂಗಳೂರಲ್ಲಿ ಯಾವ ಜಾಗದನ್ನಾದರೂ ಬುಕ್ ಮಾಡ್ಕೋಬೋದು. ಅರ್ಜಿ ನೀವು ಸಾರ್ವಜನಿಕರ ಅರ್ಜಿ ನೀವು ಸಲ್ಲಿಸ್ಬೇಕಾಗುತ್ತೆ. ಅಲ್ಲಿ ನೀವು ಸಲ್ಲಿಸಿದಾಗ ನೀವು ಪ್ರತಿಯೊಂದು ನಿಮ್ಮ ಬೆಂಗಳೂರಲ್ಲಿ ಯಲಹಂಕ ಬೇಡ, ಯಶವಂತಪುರ ತಗೊಂಬೋದು, ಅಲ್ಲೂ ಬೇಡ ಅಂದರೆ ದಕ್ಷಿಣ ವಲಯ, ದಾಸರಹಳ್ಳಿ ಈ ಕಡೆ ಖಾಲಿ ಎಲ್ಲೆಲ್ಲಿದಾವೋ ಅಲ್ಲೆಲ್ಲ ನೀವು ಬುಕ್ ಮಾಡ್ಕೋಬೋದು ನಿಮ್ದು ಯಾವ್ದಾರು ಒಂದು ಫ್ಲ್ಯಾಟಿಗೆ ಅಂತ ನಾನು ತಿಳಿಸ್ತೀನಿ. ಇಲ್ಲಿ ನೋಡಿ, ಎಮ್ ಎಲ್ ಎ ಕೋಟ ಆದರೆ ನೀವು ಜಾಗದಲ್ಲಿ ಯಾವುದು ಏರಿಯಾದಲ್ಲಿ ಅದು ಮಾತ್ರ. ಸಾರ್ವಜನಿಕರಾದರೆ ನೀವೆಲ್ಲಾದರೂ ಬುಕ್ ಮಾಡ್ಕೋಬೋದು. ಇದು ನಿಮಗೆ ಕ್ಲಿಯರ್ ಆದಂಥ ವಿಷಯ ತಿಳ್ಕೊಳ್ಳಿ. ನಿಮಗೆ ಇಷ್ಟು ಮಾತ್ರ ನಿಮ್ಮ ಡೀಟೇಲ್ಸ್ ತಿಳಿಸ್ತೀನಿ. ಮತ್ತು ನೀವು ಏನಾರ ನೀವು ಅಪ್ಲಿಕೇಶನ್ ಬೆಂಗಳೂರಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇರಲೇಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಡಾಕ್ಯುಮೆಂಟ್ಸ್ ಇಲ್ದೇ ಇರೋಕ್ಕಾಗಲ್ಲ. ನೀವು ಬೆಂಗಳೂರು ನಿವಾಸಿಗಳಿಗೆ ಅಂತ ಮೊದಲಿಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರದ್ದು ಬೇರೆಯವ್ರಿಗೆ ಅವಕಾಶ ಇರಲ್ಲ. ಅಂದರೆ ಹೊರ ರಾಜ್ಯ ಹೊರ ರಾಜ್ಯ ಆಗಿರ್ಬೋದು, ಬೇರೆ ಜಿಲ್ಲೆ, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಈ ಥರ ಎಲ್ಲಿ ನಮ್ಮ ಕರ್ನಾಟಕ ಜಿಲ್ಲೆ ಬೆಂಗಳೂರು ಹೊರತುಪಡಿಸಿ ಇನ್ನು ಬೇರೆ ಕಡೆ ಇಲ್ಲ ಇದು. ಈ ಸ್ಕೀಮು ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮ ನಮ್ಮ ಬೆಂಗಳೂರು ಏನಿದೆಯೋ ಆ ಜಾಗದಲ್ಲಿ ನೀವು ಆನ್ಲೈನ್ ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ನೇರವಾಗಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ನಿಮ್ಮ ಹತ್ತಿರ ಇರುವಂತಹ ಎಮ್ ಎಲ್ ಎ ಹತ್ರನೂ ಸಹ ಕಾಂಟ್ಯಾಕ್ಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಮೊದಲೇ ನೀವು ಅರ್ಜಿ ಸಲ್ಲಿಸ್ಬೇಕಾದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವ ಬೇಕು ಎಲ್ಲ ನಾನು ಸಂಪೂರ್ಣವಾಗಿ ವಿವರ ಕೊಡ್ತೀನಿ. ನೋಡಿ, ಒನ್ ಬಿ ಎಚ್ ಎ ಫ್ಲ್ಯಾಟಿಗೆ ಮೇನು ಬೇಕಾದ ಇಲ್ಲಿ ಬಡವ್ರಿಗೆ ಅಂತ ಕಟ್ಟು ಕಟ್ಟಿರುವಂಥ one B H K flat. ಏನು ಮನೆಗಳು ಇಲ್ವೋ ಅಂಥವ್ರಿಗೆ, ಬಡವರಿಗೆ ಅಂತ ಕಟ್ಟಿರುವಂಥ ಫ್ಲ್ಯಾಟು. ಅಮೌಂಟು ನಿಮ್ಗೆ ಆಗಲೇ ತಿಳಿಸಿದ್ದೀನಿ ಇಷ್ಟು ಅಂತ. ಆ ಒಂದು ಬಿ ಎಚ್ ಎ ಫ್ಲ್ಯಾಟ್ ಏನು ಸರ್ಕಾರದವ್ರು ಕಟ್ತಾ ಇದ್ದಾರೋ, ಇದು ಈ ಬಡವ್ರಿಗೆ ಅಂತ ಕಟ್ತಾ ಇರೋದು. ಏನೋ ಸ್ವಲ್ಪ ಇಷ್ಟು ಅಮೌಂಟ್ ಕೊಟ್ಟು ಫ್ಲ್ಯಾಟ್ಗಳಲ್ಲಿ ಇಂಥ ಸೌಲಭ್ಯಗಳು ಇರುವಂಥ ಫ್ಲ್ಯಾಟ್ಗಳಲ್ಲಿ ಇರಬೇಕಂದ್ರೆ ಫ್ರೆಂಡ್, ಇಲ್ಲಿ ಏನು ಅಂದರೆ ನಿಮಗೆ ಮೇಂಟೆನೆನ್ಸ್ ಖರ್ಚು ಇರುತ್ತೆ. ಮತ್ತು ನೀರಿನ ಸೌಲಭ್ಯ ಆಗಿರ್ಬೋದು, ಸೋಲಾರು.
ನೀರಿನ ನೀರಿನ ಸೌಲಭ್ಯ ಆಗಿರ್ಬೋದು ಅಥವಾ ಸೋ ಲೈಟ್ ಸೌಲಭ್ಯ ಆಗಿರ್ಬೋದು, ಸೋಲಾರ್ ಲೈಟ್ ಇರುತ್ತೆ. ಪ್ರತಿಯೊಂದು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರದವರು, ಒಂಥರ ಫ್ಲ್ಯಾಟ್ಗಳು ಇದ್ದಂಗೆ. ಫ್ರೆಂಡ್, ಇಲ್ಲಿ ಮೂಲಭೂತ ಸೌಕರ್ಯಗಳು ಹೊಂದಿದೆ. ಇಲ್ಲಿ ಡಾಕ್ಯುಮೆಂಟ್ಸ್ ನಿಮಗೆ ಅರ್ಜಿ ಹಾಕೋಕ್ಕೆ ಯಾವ್ಯಾವ ಇರಬೇಕು ಅಂತಲೇ ಹೇಳ್ತೀನಿ. ಮೊದಲಿಗೆ ನೀವು ಬೆಂಗಳೂರು ನಿವಾಸಿ ಆಗಿರಬೇಕು. ಫ್ರೆಂಡ್, ನೀವು ಮಿನಿಮಮ್ ಐದು ವರ್ಷ ಮೇಲ್ಪಟ್ಟು ಬೆಂಗಳೂರಲ್ಲಿ ವಾಸವಾಗಿರುವಂತಹ ಒಂದು ವಾಸವಿ ದೃಢೀಕರಣ ಪತ್ರ ನೀವು ತಗೊಬೇಕಾಗುತ್ತೆ ಫ್ರೆಂಡ್, ವಾಸವಿ ದೃಢೀಕರಣ ಪತ್ರ. ಆ ನಂತರ ಈ ಕ್ಯಾಸ್ಟ್ ಇನ್ಕಮ್, ಕ್ಯಾಸ್ಟ್ ಸರ್ಟಿಫಿಕೇಟು, ಅದೇ ಥರ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಫ್ರೆಂಡ್, ಇಲ್ಲಿ ಇನ್ಕಮ್ ಸರ್ಟಿಫಿಕೇಟು ಒಂದು ಲ್ಯಾಕ್ಸ್ ಮೇಲೆ ಇರಬೇಕು ಅಂತ ತಿಳಿಸಿದ್ದಾರೆ, ತಿಳಿಸ್ತಾ ಇದ್ದಾರೆ. ಅದೇ ಥರ ನೆಕ್ಸ್ಟು ನಿಮಗೆ ಆಧಾರ್ ಕಾರ್ಡು, ಮೇನ್ ಆಧಾರ್ ಕಾರ್ಡು, ಆ ಬಿ ಪಿ ಎಲ್ ಕಾರ್ಡು, ಇದು ಏನು ಬಿ ಪಿ ಎಲ್ ಕಾರ್ಡ್ ಇರಲೇಬೇಕು. ಬಿ ಪಿ ಎಲ್ ಹೋಲ್ಡರ್ಸ್ಗೆ ನಿಮಗೆ ಆಧಾರ್ ಕಾರ್ಡ್ ತಿಳಿಸಿದೆ. ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಅದೇ ಥರ ನೀವು ಏನೇ ಒಂದು ಅಂಗವಿಕಲ ಆಗಿದರೆ, ಅಂದರೆ ಅಂಗವಿಕಲ ಏನಾರು ಸರ್ಟಿಫಿಕೇಟ್ ಇದ್ದರೆ ನೀವು ಅಂಗವಿಕಲರಿಗೆ ಅಪ್ಲಿಕೇಶನ್ ಆ್ಯಡ್ ಮಾಡಬೇಕಾಗುತ್ತೆ. ಅದು ಅಂಗವಿಕಲರಿಗೆ ಗ್ರೌಂಡ್ ಫ್ಲೋರ್ ಕೊಡ್ತಾರೆ. ನೋಡಿ ಫ್ರೆಂಡ್, ಇಲ್ಲಿ ನೀವೇನಾರು ಹ್ಯಾಂಡಿಕ್ಯಾಪ್ಟ್ ಆಗಿದರೆ ನಿಮಗೆ ಗ್ರೌಂಡ್ ಫ್ಲೋರ್ ಸಿಗುತ್ತೆ. ಫ್ಲೋರ್ಗಳು ಮೊದಲಿಗೆ ತಿಳಿಸ್ತೀನಿ. ಹ್ಯಾಂಡಿಕ್ಯಾಪ್ಟರ್ಗೆ ಗ್ರೌಂಡ್ ಫ್ಲೋರು ಇದು ನಿಮಗೆ ಲಭ್ಯವಾಗಿರುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಏನು ನಿಮಗೆ ಇಷ್ಟು ಡೀಟೇಲ್ಸು ನೀವು ಕೊಟ್ಟಿರ್ತೀನಿ. ಮತ್ತೊಮ್ಮೆ ಆಧಾರ್ ಕಾರ್ಡು, ಏನು ನಿಮಗೆ ರೇಷನ್ ಕಾರ್ಡು, ಐಡೆಂಟಿ ಕಾರ್ಡು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು, ವಾಸವಿ ದೃಢೀಕರಣ, ಇವೆಲ್ಲ ಟೋಟಲ್ಲು ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು. ತಿರ್ಗಿ ಮತ್ತೆ ಸುಮಾರು ಜನ ಕಮೆಂಟ್ ಹಾಕಬೇಡ್ರಿ ಸರ್, ನಮ್ಮದು ಬಿ ಪಿ ಎಲ್ ಕಾರ್ಡು ತುಮಕೂರಲ್ಲಿ ಐತೆ, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಐತೆ ಅಂತ. ಎಲ್ಲ ಟೋಟಲ್ ಬೆಂಗಳೂರು ಅಡ್ರೆಸ್ಸಲ್ಲೇ ಇರಬೇಕು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಹೇಳಿದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ ಸಿಕ್ಕಾಪಟ್ಟೆ, ಆದರೂ ನಿಮಗೆ ಮಾಹಿತಿ ಕಂಪ್ಲೀಟಾಗಿ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ.
ನೆಕ್ಸ್ಟ್ ವಿಡಿಯೋ ನಿಮಗೆ ರಿಜಿಸ್ಟ್ರೇಷನ್ ಬಗ್ಗೆ, ಇದ್ರ ಬಗ್ಗೆ ಯಾವ ರೀತಿ ತಗೊಬೇಕು ಅಂತೆಲ್ಲ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ನೀವು ಮೊದಲಿಗೆ ಅರ್ಜಿ ಹಾಕಬೇಕು. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸಬೇಕು. ಅಲ್ಲಿ ನೀವು ಅರ್ಜಿ ಸಲ್ಲಿಸಿದ ನಂತರ ನೀವು ಸೆಲೆಕ್ಟ್ ಆದರೆ ನಿಮಗೆ ಮೆಸೇಜ್ ಬರುತ್ತೆ. ಮಿನಿಮಮ್ ಒಂದು ತಿಂಗಳು, ಒಂದು ತಿಂಗಳು ಮೇಲೆ ಆಗ್ಬೋದು, ನಿಮಗೆ ಮೆಸೇಜ್ ಬರುತ್ತೆ ನೀವು ಸೆಲೆಕ್ಟ್ ಆದರೆ. ಈ ಥರ ನೀವು ಒನ್ ಬಿ ಎಚ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒನ್ ಬಿ ಎಚ್ಗೆ ನೀವು ಸೆಲೆಕ್ಟ್ ಆಗಿದ್ದೀರಾ, ನೀವು ಐವತ್ತು ಸಾವಿರ ರೂಪಾಯಿ ಒಂದು ಇಂಥ ಬ್ಯಾಂಕಿಗೆ ಹೋಗಿ ನೀವು ಕಟ್ಟಿ ಅಂತ ನಿಮ್ಗೊಂದು ಮೆಸೇಜ್ ಬಂದುತ್ತೆ. ಬಂದರೆ ನಿಮಗೆ ನೀವು ಅಲ್ಲಿ ಸೆಲೆಕ್ಟ್ ಆಗಿದ್ದೀರಾ ಅಂತ. ಬರಲಿಲ್ಲ ಅಂದರೆ ನೀವು ಒಂದು ಸ್ವಲ್ಪ ಅಲ್ಲಿ ಆಫೀಸ್ ಹತ್ರ ಹೋಗಿ, ರಾಜೀವ್ ಗಾಂಧಿ ವಸತಿ ಆಫೀಸ್ ಹತ್ರ ಹೋಗಿ ಅರ್ಜಿ ಚೆಕ್ ಮಾಡಿಸ್ಬೇಕಾಗುತ್ತೆ. ಒಂದು ಟೂ ಮಂತ್ಸು ತ್ರೀ ಮಂತ್ಸ್ ಏನು ಬರಲಿಲ್ಲ ಅಂದರೆ ಒಂದು ಎರಡು ತಿಂಗಳ ಒಳಗಡೆ ನಿಮ್ಗೆ ಏನಾದ್ರು ಮೆಸೇಜ್ ಬಂತು ಮೊಬೈಲ್ಗೆ ಅಂದರೆ ನಿಮಗೆ ಖಂಡಿತವಾಗಿ ಫ್ಲ್ಯಾಟು ಇರುತ್ತೆ ಅಂತ. ಫ್ರೆಂಡ್, ಒಟ್ಟಿನಲ್ಲಿ ನಿಮಗೆ ನಾನು ತಿಳಿಸೋದಿಷ್ಟೇ. ಒಂದು ಬಿ ಎಚ್ ಎ ಫ್ಲ್ಯಾಟು ಸಾಕಷ್ಟು ಜನ ಬುಕ್ ಆಗಿದ್ದಾವೆ. ಇನ್ನು ಕೆಲವೇ ಕೆಲವುಗಳು ಮಾತ್ರ ಇಲ್ಲಿರ್ತವೆ. ನಿಮಗೂ ಸಿಕ್ಕಿದ್ರೆ ಸಿಕ್ಬೋದು, ಅರ್ಜಿ ಸಲ್ಲಿಸಿ ನೋಡೋಣ ಪ್ರಯತ್ನ ಅಂತ ನಾನು ತಿಳಿಸ್ತೀನಿ. ಮತ್ತು ನಿಮಗೆ ಏನು ಇದೇ ಥರ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮಸ್ಕಾರ.